ಸೀರೆಯುಟ್ಟು ತೇರದಾಳ ಹುಡುಗಿಯರ ಡ್ಯಾನ್ಸ್.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್.
JVMandal ವಿದ್ಯಾಸಂಸ್ಥೆಯಲ್ಲಿ ಅದ್ಧೂರಿ ಸಂಭ್ರಮ. ಸೀರೆಯುಟ್ಟು ಕಿಲಕಿಲ ನಗುವ ಪೋರಿಯರು, ಇನ್ನೊಂದೆಡೆ ಚಿಗುರು ಮೀಸೆಯ ಯುವಕರ ಕಲರವ. ಮಸ್ತ್ ಹಾಡಿಗೆ ಹೆಜ್ಜೆ ಹಾಕಿದ ಹುಡುಗಿಯರು, ಈ ದಿನ ನಕ್ಕು ನಲಿದ ವಿದ್ಯಾರ್ಥಿಗಳು. ಇದು ತೇರದಾಳದ JVMandal ವಿದ್ಯಾಸಂಸ್ಥೆಯಲ್ಲಿ ನಡೆದ ಸಂಭ್ರಮ. 2025-26ನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿತ್ತು. ಇದರ ಜೊತೆಗೆ ಪಿಯುಸಿ, ಬಿಎ, ಬಿಕಾಂ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ನಡೆಯಿತು. ಪ್ರಾರ್ಥನೆಯೊಂದಿಗೆ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು. ಹೂ ನೀಡಿ ಅತಿಥಿಗಳನ್ನ ಬರಮಾಡಿಕೊಳ್ಳಲಾಯಿತು. ಬಾಗಲಕೋಟೆ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ AnandDeshpande ಉದ್ಘಾಟಕರಾಗಿ ಆಗಮಿಸಿದ್ರು. ಹೂಮಳೆಗರೆದು ಬರಮಾಡಿಕೊಂಡ್ರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಸಂಸ್ಥೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರು, ಪ್ರಾಂಶುಪಾಲರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಡಾಕ್ಟರ್ AnandDeshpande ಅವರು JVMandal ಸಂಸ್ಥೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ವೇದಿಕೆ ಕಾರ್ಯಕ್ರಮದ ಬಳಿಕ ಡಾಕ್ಟರ್ AnandDeshpande ಸಭೆಯಿಂದ ತೆರಳಿದ್ರು. ಆತ್ಮೀಯವಾಗಿ ಅವರನ್ನ ಬೀಳ್ಕೊಡಲಾಯಿತು. ಬಳಿಕ ವಿದ್ಯಾರ್ಥಿನಿಯರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭವಾಯಿತು.
ಇವತ್ತು ಈ JVMandal ಸಂಸ್ಥೆಗೆ ಬಂದಿದ್ದ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳಬಲ್ಲೆ. ಒಂದು ಒಳ್ಳೆಯ ಸಂಸ್ಥೆ. ಒಂದು ಸಂಸ್ಥೆ ಬೆಳಿಬೇಕು, ಉಳಿಬೇಕಂದ್ರೆ ಜನರು, ಅದರ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ಮಿತ್ರರು ಅದನ್ನು ಮುಖ್ಯ. ಆ ದೃಷ್ಟಿಯಿಂದ ನೋಡಿದರೆ ಒಂದು ಒಳ್ಳೆಯ ಕಲ್ಚರು, ಒಂದು ಒಳ್ಳೆಯ ಆ್ಯಂಬಿಯನ್ಸು ಒಂದು ಕಂಡು ಬರ್ತಾ ಇದೆ. ಈವನ್ ಈ ಅಡ್ಮಿನಿಸ್ಟ್ರೇಟಿವ್ ಟೀಮ್ ಏನಿದೆ, ಭಾಳ ಒಳ್ಳೆಯ ಜನ, ಏನೋ ಒಂದು ಗುರಿ ಇದೆ, ಈ ಭಾಗಕ್ಕೆ ಏನೋ ಒಳ್ಳೇದು ಆಗಬೇಕಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಯೂನಿವರ್ಸಿಟಿ ಕಡೆಯಿಂದ ಯಾವಾಗಲೂ ಇವರಿಗೆ ಯಾವುದೇ ಸಹಾಯ ಬೇಕಾದ್ರೂ ನಾವು ಕೊಡ್ತಾ ಇರ್ತೀವಿ, ಅದಕ್ಕೇನೂ ತೊಂದರೆ ಇಲ್ಲ. ಮತ್ತು ಒಳ್ಳೆಯ ಸ್ಟೂಡೆಂಟ್ಸ್ ಬರಲಿ, ಆ ಸ್ಟೂಡೆಂಟ್ಸ್ಗೆ ಒಳ್ಳೆಯ ಭವಿಷ್ಯ ಆಗಲಿ, ಈ ಸಂಸ್ಥೆನೂ ಕೂಡ ಒಳ್ಳೆಯದಾಗಿ ಬೆಳೀಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. Thank you.
Kannada, Telugu ಸೇರಿದಂತೆ ಅನೇಕ ಹಾಡುಗಳಿಗೆ ವಿದ್ಯಾರ್ಥಿನಿಯರು ಸೀರೆಯುಟ್ಟುಕೊಂಡೇ ನೃತ್ಯ ಮಾಡಿ ಮನೋರಂಜನೆ ನೀಡಿದ್ರು. ನೆರೆದವರಿಂದ ಶಿಳ್ಳೆ ಕೇಕೆ, ಚಪ್ಪಾಳೆಗಳ ಸುರಿಮಳೆಗೈಯಲಾಯಿತು.
ಬಹುತೇಕ ವಿದ್ಯಾರ್ಥಿನಿಯರು ಸೀರೆಯುಟ್ಕೊಂಡು ಭಾರತೀಯ ಸಂಸ್ಕೃತಿಯ ಪ್ರತೀಕದಂತೆ ಕಂಡುಬಂದ್ರು. ತಮ್ಮ ತಮ್ಮಲ್ಲೇ ಪಿಸುಮಾತು ಹೇಳುತ್ತಾ ಕಿಲಕಿಲ ನಗುವಿನೊಂದಿಗೆ ಗಮನ ಸೆಳೆದ್ರು.
ಮತ್ತೆ ಯಾರು?
ಹುಡುಗರು ತಮ್ಮದೇ ಶೈಲಿಯಲ್ಲಿ ನೃತ್ಯ ನೋಡುತ್ತಾ ಎಂಜಾಯ್ ಮಾಡಿದ್ರು. ಒಟ್ನಲ್ಲಿ ಈ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಅದ್ಧೂರಿಯಾಗಿ ಅನಾವರಣಗೊಂಡಿತು. Run TV News, Teradal.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.